ಗದಗ ಜಿಲ್ಲೆ ಮುಂಡರಗಿ ಪಟ್ಟಣ ಅಭಿವೃದ್ಧಿಯಾಗಬೇಕಿದೆ. ನಿಮ್ಮ ಭಾಗದಲ್ಲಿ ಕಪ್ಪು, ಕೆಂಪು, ಕಂದು ಮಣ್ಣು ಮತ್ತೆ ಕರಿ ಕಲ್ಲು, ಬಿಳಿ ಕಲ್ಲು, ಮಿದುವಾದ ವಿಧ ವಿಧವಾದ ಕಲ್ಲು ಮಣ್ಣು ಇದೆ. ಕೈಗಾರಿಕೆ ಮತ್ತು ಕೃಷಿಗೆ ಹೆಚ್ಚು ಆದ್ಯತೆಯನ್ನ ಕೊಡಿ ಅಂತ ಗದಗ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ಹೇಳಿದ್ದಾರೆ. ಮುಂಡರಗಿ ಪಟ್ಟಣದ ಹಡಗಲಿ ರಸ್ತೆ ಪಕ್ಕದಲ್ಲಿ ನಿರ್ಮಾಣವಾದ ಚೋಟು ಮಹಾರಾಜ ಸಿನಿಮಾಸ್ ಮಿನಿ ಚಿತ್ರಮಂದಿರ ಉದ್ಘಾಟನೆ ಮಾಡಿ ಮಾತನಾಡಿದ ಅವರು, ಕೈಗಾರಿಕೆ, ಕೃಷಿ, ರೈತರಿಗೆ ಉಪಯುಕ್ತವಾಗುವ ಕೆಲಸ ಆಗಬೇಕಾಗಿದೆ. ಸಹಾಯಕ್ಕೆ ಸದಾ ನಾವು ಸಿದ್ಧರಿರ್ತೇವೆ. ನಿಮ್ಮಲ್ಲಿ ಕೃಷಿ ಪಂಡಿತರು ಇದ್ದಾರೆ. ಕೃಷಿಗೆ ಮತ್ತೆ ನಿರುದ್ಯೋಗದ ಸಮಸ್ಯೆ ಅಥವಾ ರೈತರಿಗೆ ಅನುಕೂಲಕರವಾಗುವಂತಹ ಕೆಲಸಕ್ಕೆ ಹೆಚ್ಚು ಆದ್ಯತೆ ಕೊಡಿ. ನಿಮ್ಮಲ್ಲಿ ತುಂಗಭದ್ರಾ ನದಿ ಪಕ್ಕದಲ್ಲೇ ಇದ್ದೀರಿ, ಅದರ ಹೆಚ್ಚು ಉಪಯೋಗವನ್ನ ತೆಗೆದುಕೊಂಡು ಸಾರ್ವಜನಿಕರಿಗೆ ಅನುಕೂಲವಾಗುವಂತಹ ಕೆಲಸ ಆಗಬೇಕಾಗಿದೆ ಎಂದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಚಂದ್ರು ಲಮಾಣಿ, ಕಳಕಪ್ಪ ಬಂಡಿ, ಶ್ರೀ ಶ್ರೀರಾಮುಲು, ಲಿಂಗರಾಜಗೌಡ ಪಾಟೀಲ್, ರವಿ ಉಪ್ಪಿನ ಬೆಟಗೇರಿ ಸೇರಿದಂತೆ ಹಲವರು ಹಾಜರಿದ್ದರು.
ನೋಡ್ರಿ, ಮುಂಡರಗಿ ಶಿರಹಟ್ಟಿ ಈ ಭಾಗದೊಳಗ ಏನೈತಿ ಅಂತ ಹೇಳಿ ಕೇಳೋ ಪ್ರಶ್ನೆನೇ ಇಲ್ಲ. ಇಲ್ಲೇ ಬಿಳೆ ಮಣ್ಣೈತಿ, ಕರೆ ಮಣ್ಣೈತಿ, ಕೆಂಪು ಮಣ್ಣೈತಿ, ಹಳದಿ ಮಣ್ಣೈತಿ, ಕರೆ ಕಲ್ಲೈತಿ, ಸಾಫ್ಟ್ ಸ್ಟೋನ್ ಐತಿ, ಮೆದುವಾಗಿರ್ತಕ್ಕಂಥ ಕಲ್ಲೈತಿ, ಕರೆ ಕಲ್ಲು, ಗ್ರನೈಟ್ ಮಾದರಿಯ ಕಲ್ಲೈತಿ. ಇವೆಲ್ಲ ಈ ಶಿರಹಟ್ಟಿ ಮುಂಡರಗಿ ಭಾಗದೊಳಗ ಬಹಳಷ್ಟು ತನ್ನದೇ ಆಗಿರ್ತಕ್ಕಂಥ ಶ್ರೀಮಂತಿಕೆಯನ್ನು ಹೊಂದಿರುವಂಥದ್ದು. ಕೃಷಿ ಕ್ಷೇತ್ರದಲ್ಲಂತೂ ಈಗ ನಿಮ್ಮ ಮುಂಡ್ರಿಗಿಯೊಳಗೆ ಏನು ಹೊಸ ಹೊಸ ಪ್ರಯೋಗ ಆಗ್ಯಾವು, ಅವು ಭಾಳ ಕಡೆ ಆಗಿಲ್ಲ ಅವು.